ಅರಣ್ಯ ನಾಶದಿಂದಾಗಿ ಕಾಡು ಪ್ರಾಣಿಗಳು ಆಹಾರವನ್ನು ಅರಸುತ್ತಾ ಕಾಡಿನಿಂದ ನಾಡಿನೆಡೆಗೆ ಬರುವುದು ಹೆಚ್ಚಾಗಿದೆ. ಹೀಗೆ ಹುಲಿ, ಚಿರತೆ, ಆನೆ ಇತ್ಯಾದಿ ಕಾಡು ಪ್ರಾಣಿಗಳು ಜನನಿಬಿಡ ಪ್ರದೇಶಗಳಿಗೆ ಬರುವಂತಹ ಸುದ್ದಿಗಳು ಆಗೊಮ್ಮೆ ಈಗೊಮ್ಮೆ ಕೇಳಿ ಬರುತ್ತಲೇ ಇರುತ್ತವೆ. ಇದೀಗ ಇಲ್ಲೊಂದು ಅಂಥದ್ದೇ ಘಟನೆ ನಡೆದಿದ್ದು, ಕಾಡಿನ ರಾಜ ಸಿಂಹ ಕಾಡನ್ನ ಬಿಟ್ಟು ನಾಡಿನಲ್ಲಿ ರಾಜಾರೋಷವಾಗಿ ಅಡ್ಡಾಡಿದೆ. ಹೌದು, ಒಂಟಿ ಸಿಂಹವೊಂದು ಗುಜರಾತ್ನಲ್ಲಿ ರಾಜ ಗಾಂಭೀರ್ಯದಿಂದ ಹೆದ್ದಾರಿ ದಾಟುತ್ತಾ ಹೋಗಿದ್ದು, ರಸ್ತೆ ಮಧ್ಯೆ ಏಷಿಯಾಟಿಕ್ ಸಿಂಹವನ್ನ ಕಂಡು ವಾಹನ ಸವಾರರು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಕುರಿತ ವಿಡಿಯೋವೊಂದು ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಗುಜರಾತ್ನ ಅಮ್ರೇಲಿ ಜಿಲ್ಲೆಯ ಭಾವನಗರ ಸೋಮನಾಥ ರಾಷ್ಟ್ರೀಯ ಹೆದ್ದಾರಿಯ ಬಳಿ ಏಷ್ಯಾಟಿಕ್ ಸಿಂಹವೊಂದು ರಾಜಾರೋಷವಾಗಿ ಅಡ್ಡಾಡಿದ್ದು, ಸಿಂಹ ರಸ್ತೆ ದಾಟುವವರೆಗೂ ವಾಹನ ಸವಾರರು ವಾಹನ ಚಲಾಯಿಸದೆ ತಾಳ್ಮೆಯಿಂದ ವರ್ತಿಸಿದ್ದಾರೆ. ವಿಶೇಷವಾಗಿ ಗುಜರಾತ್ನಲ್ಲಿ ಏಷ್ಯಾಟಿಕ್ ಸಿಂಹಗಳು ಹೆಚ್ಚಾಗಿ ಕಂಡುಬರುತ್ತವೆ. ಸಿಂಹಗಳನ್ನು ಸಂರಕ್ಷಿಸಲು ರಚಿಸಲಾದ ಗಿರ್ ಅರಣ್ಯದಿಂದ ಸುತ್ತಮುತ್ತಲಿನ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಈ ಸಿಂಹಗಳು ಅಲೆದಾಡೋದು ಸಾಮಾನ್ಯವಾಗಿ ಬಿಟ್ಟಿದೆ. ವರದಿಗಳ ಪ್ರಕಾರ ಕಾಡಿನಲ್ಲಿ ಬೇಟೆಯ ಕೊರತೆಯಿಂದಾಗಿ ಈ ಸಿಂಹಗಳು ಹಸುಗಳು ಮತ್ತು ಬೀದಿ ನಾಯಿಗಳನ್ನು ಬೇಟೆಯಾಡಲು ಹತ್ತಿರದ ಹಳ್ಳಿಗಳಿಗೆ ಬರ್ತಾ ಇವೆ. ಅರಣ್ಯ ನಾಶದಿಂದಾಗಿ ಕಾಡು ಪ್ರಾಣಿಗಳು ಆಹಾರವನ್ನು ಅರಸುತ್ತಾ ಕಾಡಿನಿಂದ ನಾಡಿನೆಡೆಗೆ ಬರುವುದು ಹೆಚ್ಚಾಗಿದೆ. ಹೀಗೆ ಹುಲಿ, ಚಿರತೆ, ಆನೆ ಇತ್ಯಾದಿ ಕಾಡು ಪ್ರಾಣಿಗಳು ಜನನಿಬಿಡ ಪ್ರದೇಶಗಳಿಗೆ ಬರುವಂತಹ ಸುದ್ದಿಗಳು ಆಗೊಮ್ಮೆ ಈಗೊಮ್ಮೆ ಕೇಳಿ ಬರುತ್ತಲೇ ಇರುತ್ತವೆ. ಇದೀಗ ಇಲ್ಲೊಂದು ಅಂಥದ್ದೇ ಘಟನೆ ನಡೆದಿದ್ದು, ಕಾಡಿನ ರಾಜ ಸಿಂಹ ಕಾಡನ್ನ ಬಿಟ್ಟು ನಾಡಿನಲ್ಲಿ ರಾಜಾರೋಷವಾಗಿ ಅಡ್ಡಾಡಿದೆ. ಹೌದು, ಒಂಟಿ ಸಿಂಹವೊಂದು ಗುಜರಾತ್ನಲ್ಲಿ ರಾಜ ಗಾಂಭೀರ್ಯದಿಂದ ಹೆದ್ದಾರಿ ದಾಟುತ್ತಾ ಹೋಗಿದ್ದು, ರಸ್ತೆ ಮಧ್ಯೆ ಏಷಿಯಾಟಿಕ್ ಸಿಂಹವನ್ನ ಕಂಡು ವಾಹನ ಸವಾರರು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಕುರಿತ ವಿಡಿಯೋವೊಂದು ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಗುಜರಾತ್ನ ಅಮ್ರೇಲಿ ಜಿಲ್ಲೆಯ ಭಾವನಗರ ಸೋಮನಾಥ ರಾಷ್ಟ್ರೀಯ ಹೆದ್ದಾರಿಯ ಬಳಿ ಏಷ್ಯಾಟಿಕ್ ಸಿಂಹವೊಂದು ರಾಜಾರೋಷವಾಗಿ ಅಡ್ಡಾಡಿದ್ದು, ಸಿಂಹ ರಸ್ತೆ ದಾಟುವವರೆಗೂ ವಾಹನ ಸವಾರರು ವಾಹನ ಚಲಾಯಿಸದೆ ತಾಳ್ಮೆಯಿಂದ ವರ್ತಿಸಿದ್ದಾರೆ. ವಿಶೇಷವಾಗಿ ಗುಜರಾತ್ನಲ್ಲಿ ಏಷ್ಯಾಟಿಕ್ ಸಿಂಹಗಳು ಹೆಚ್ಚಾಗಿ ಕಂಡುಬರುತ್ತವೆ. ಸಿಂಹಗಳನ್ನು ಸಂರಕ್ಷಿಸಲು ರಚಿಸಲಾದ ಗಿರ್ ಅರಣ್ಯದಿಂದ ಸುತ್ತಮುತ್ತಲಿನ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಈ ಸಿಂಹಗಳು ಅಲೆದಾಡೋದು ಸಾಮಾನ್ಯವಾಗಿ ಬಿಟ್ಟಿದೆ. ವರದಿಗಳ ಪ್ರಕಾರ ಕಾಡಿನಲ್ಲಿ ಬೇಟೆಯ ಕೊರತೆಯಿಂದಾಗಿ ಈ ಸಿಂಹಗಳು ಹಸುಗಳು ಮತ್ತು ಬೀದಿ ನಾಯಿಗಳನ್ನು ಬೇಟೆಯಾಡಲು ಹತ್ತಿರದ ಹಳ್ಳಿಗಳಿಗೆ ಬರ್ತಾ ಇವೆ. ಅರಣ್ಯ ನಾಶದಿಂದಾಗಿ ಕಾಡು ಪ್ರಾಣಿಗಳು ಆಹಾರವನ್ನು ಅರಸುತ್ತಾ ಕಾಡಿನಿಂದ ನಾಡಿನೆಡೆಗೆ ಬರುವುದು ಹೆಚ್ಚಾಗಿದೆ. ಹೀಗೆ ಹುಲಿ, ಚಿರತೆ, ಆನೆ ಇತ್ಯಾದಿ ಕಾಡು ಪ್ರಾಣಿಗಳು ಜನನಿಬಿಡ ಪ್ರದೇಶಗಳಿಗೆ ಬರುವಂತಹ ಸುದ್ದಿಗಳು ಆಗೊಮ್ಮೆ ಈಗೊಮ್ಮೆ ಕೇಳಿ ಬರುತ್ತಲೇ ಇರುತ್ತವೆ. ಇದೀಗ ಇಲ್ಲೊಂದು ಅಂಥದ್ದೇ ಘಟನೆ ನಡೆದಿದ್ದು, ಕಾಡಿನ ರಾಜ ಸಿಂಹ ಕಾಡನ್ನ ಬಿಟ್ಟು ನಾಡಿನಲ್ಲಿ ರಾಜಾರೋಷವಾಗಿ ಅಡ್ಡಾಡಿದೆ. ಹೌದು, ಒಂಟಿ ಸಿಂಹವೊಂದು ಗುಜರಾತ್ನಲ್ಲಿ ರಾಜ ಗಾಂಭೀರ್ಯದಿಂದ ಹೆದ್ದಾರಿ ದಾಟುತ್ತಾ ಹೋಗಿದ್ದು, ರಸ್ತೆ ಮಧ್ಯೆ ಏಷಿಯಾಟಿಕ್ ಸಿಂಹವನ್ನ ಕಂಡು ವಾಹನ ಸವಾರರು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಕುರಿತ ವಿಡಿಯೋವೊಂದು ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಗುಜರಾತ್ನ ಅಮ್ರೇಲಿ ಜಿಲ್ಲೆಯ ಭಾವನಗರ ಸೋಮನಾಥ ರಾಷ್ಟ್ರೀಯ ಹೆದ್ದಾರಿಯ ಬಳಿ ಏಷ್ಯಾಟಿಕ್ ಸಿಂಹವೊಂದು ರಾಜಾರೋಷವಾಗಿ ಅಡ್ಡಾಡಿದ್ದು, ಸಿಂಹ ರಸ್ತೆ ದಾಟುವವರೆಗೂ ವಾಹನ ಸವಾರರು ವಾಹನ ಚಲಾಯಿಸದೆ ತಾಳ್ಮೆಯಿಂದ ವರ್ತಿಸಿದ್ದಾರೆ. ವಿಶೇಷವಾಗಿ ಗುಜರಾತ್ನಲ್ಲಿ ಏಷ್ಯಾಟಿಕ್ ಸಿಂಹಗಳು ಹೆಚ್ಚಾಗಿ ಕಂಡುಬರುತ್ತವೆ. ಸಿಂಹಗಳನ್ನು ಸಂರಕ್ಷಿಸಲು ರಚಿಸಲಾದ ಗಿರ್ ಅರಣ್ಯದಿಂದ ಸುತ್ತಮುತ್ತಲಿನ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಈ ಸಿಂಹಗಳು ಅಲೆದಾಡೋದು ಸಾಮಾನ್ಯವಾಗಿ ಬಿಟ್ಟಿದೆ. ವರದಿಗಳ ಪ್ರಕಾರ ಕಾಡಿನಲ್ಲಿ ಬೇಟೆಯ ಕೊರತೆಯಿಂದಾಗಿ ಈ ಸಿಂಹಗಳು ಹಸುಗಳು ಮತ್ತು ಬೀದಿ ನಾಯಿಗಳನ್ನು ಬೇಟೆಯಾಡಲು ಹತ್ತಿರದ ಹಳ್ಳಿಗಳಿಗೆ ಬರ್ತಾ ಇವೆ.